ಶಿಡ್ಲಘಟ್ಟ ಜಂಗಮಕೋಟೆ ಮಾರ್ಗದ ಹಿತ್ತಲಹಳ್ಳಿ ಗೇಟ್ ಬಳಿಯ ಇಂಡಿಯನ್ ಪ್ಯಾಲೇಸ್ನಲ್ಲಿ ಫೌಂಡೇಶನ್ ಫಾರ್ ಎಕಲಾಜಿಕಲ್ ಸೆಕ್ಯೂರಿಟಿ ಸಂಸ್ಥೆ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಲ್ಲಿ ಮಾತನಾಡಿದ ಜಿಲ್ಲಾ ಸಿವಿಲ್ ನ್ಯಾಯಾಧೀಶರು ಮತ್ತು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸಹ ಕಾರ್ಯದರ್ಶಿ ಶಿಲ್ಪಾ ಅವರು, ಸಮಾಜದಲ್ಲಿ ಮಹಿಳೆ ಮತ್ತು ಪುರುಷರ ನಡುವೆ ಕೆಲ ಸಣ್ಣ ಪುಟ್ಟ ವ್ಯತ್ಯಾಸಗಳಿವೆ, ಆದರೆ ಸಂವಿಧಾನದಲ್ಲಿ ಇಬ್ಬರಿಗೂ ಸಮಾನ ಅವಕಾಶ ನೀಡಲಾಗಿದೆ ಎಂದರು. ಸಂವಿಧಾನದಲ್ಲಿರುವ ಕಾನೂನುಗಳನ್ನು ದುರುಪಯೋಗ ಪಡಿಸಿಕೊಳ್ಳುವುದು ನಡೆಯುತ್ತಿವೆ. ಅದಕ್ಕೆ ಅವಕಾಶ ಕೊಡದೆ ನಿಮ್ಮತನ ಉಳಿಸಿಕೊಂಡು ನಿಮ್ಮ ಕುಟುಂಬವನ್ನು ಬೆಳೆಸಿ ನೀವು ಬೆಳೆಯಿರಿ, ಇತರರನ್ನು ಬೆಳೆಯಲು ಪ್ರೇರಣೆಯಾಗುವಂತೆ ಬದುಕು ನಡೆಸಿ ಮಾದರಿಯಾಗಬೇಕೆಂದು ಕೋರಿದರು. ಇತ್ತೀಚಿನ ವರ್ಷಗಳಲ್ಲಿ ಬಹಳಷ್ಟು ಪೋಷಕರು ದಿನನಿತ್ಯದ ಕೆಲಸಗಳ ಒತ್ತಡದಿಂದ ಹೆಣ್ಣು ಮಕ್ಕಳ ಬಗ್ಗೆ ಗಮನಿಸದ ವಾತಾವರಣ ನಿರ್ಮಾಣವಾಗುತ್ತಿದೆ. ಮಕ್ಕಳ ಮೇಲೆ ನಂಬಿಕೆ ಇರಬೇಕು, ಅತಿಯಾದ ನಂಬಿಕೆ ಇರಬಾರದು ಎಂದರು.
ತಾಯಿಯಿಂದ ಸೊಸೆಗಿರ್ಬೋದು, ತಾಯಿಯಿಂದ ಮಗಳಿಗೆ ಸಮಾನವಾಗಿ ಗಂಡು ಮಗು ಜೊತೆ ಹೆಣ್ಮಗುನು ಸಮ ಸಮಾನವಾಗಿ ನೋಡಬೇಕು ಅಂತ ಹೆಣ್ಮಕ್ಳಲ್ಲಿ ಫಸ್ಟ್ ಬಂದರೆ, ನಂತರ ಅದನ್ನು ರೋಲ್ ಮಾಡಲಾಗಿ ತನ್ನ ಮಕ್ಕಳು, ತನ್ನ ತಮ್ಮ, ಅಣ್ಣ, ಅಪ್ಪಂದರು ಅದನ್ನು ಫಾಲೋ ಮಾಡಿಕೊಂಡು ಹೋಗ್ತಾರೆ ಅಲ್ವಾ? ಆ್ಯಂಡ್ ನಾವು ಯಾವಾಗಲೂ ಅಷ್ಟೇ ಗಂಡಸ್ ಜೊತೆ ಕಾಂಪೀಟ್ ಮಾಡ್ತೀವಿ, ನಾವು ನಿಮಗೆ ಈಕ್ವಲ್, ನಾವು ನಿಮಗೆ ಈಕ್ವಲ್ ಅಂತ. ಬಟ್ ನಾನು ಹೇಳೋದೇನು ಅಂದರೆ, ದೇವರು ನಮ್ಮನ್ನ ಸ್ಪೆಷಲ್ಲಾಗಿ ಮಾಡಿದ್ದಾರೆ ಅಲ್ವಾ? We are unique, correct ತಾನೇ? ನಾವು ಒಂದು ಜೀವಕ್ಕೆ ಜೀವ ನೀಡ್ಬೋದು, ಹೌದಾ? ಗಂಡ್ಮಕ್ಳು ಮಾಡೋಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ.
ಮೊಬೈಲ್ ಅತಿಯಾದ ಚಟ, ಕೆಟ್ಟ ಸ್ನೇಹಿತರ ಸಹವಾಸ, ಮನೆಯಲ್ಲಿ ಮಾರ್ಗದರ್ಶನ ಕೊರತೆಯಿಂದ ಸಾಕಷ್ಟು ಹೆಣ್ಣು ಮಕ್ಕಳು ದಾರಿ ತಪ್ಪುವಂತಾಗಿದೆ. ಓದುವ ವಯಸ್ಸಿನಲ್ಲಿ ಗರ್ಭಿಣಿಯಾಗಿ ಆರೋಗ್ಯದಲ್ಲಿ ಏರುಪೇರಾದಾಗಲೇ ತನ್ನ ಮಗು ಗರ್ಭಿಣಿಯಾದ ವಿಚಾರ ತಾಯಂದಿರಿಗೆ ಗೊತ್ತಾಗುವ ಪ್ರಕರಣಗಳು ಹೆಚ್ಚಾಗಿರುವುದು ಆತಂಕದ ವಿಚಾರ. ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆ ಮಾಡುವುದು, ಚಿಕ್ಕ ವಯಸ್ಸಿನಲ್ಲಿಯೇ ವಾಹನಗಳನ್ನು ಚಾಲನೆ ಮಾಡಲು ಬಿಡುವುದು ಸೇರಿ ಪೋಷಕರು ಮಾಡಬೇಕಾದ ಮತ್ತು ಮಾಡಬಾರದ ಕೆಲಸಗಳ ಬಗ್ಗೆ ಮನವರಿಕೆ ಮಾಡಿಕೊಟ್ಟರು. ಮಹಿಳೆಯರ ಸಾಧನೆಯನ್ನು ಪ್ರತಿಬಿಂಬಿಸುವ ರಂಗೋಲಿಯನ್ನು ಬಿಡಿಸಿ ಅಂಗನವಾಡಿ ಕಾರ್ಯಕರ್ತೆಯರು ಗಮನ ಸೆಳೆದರು. ಪಂಚಾಯಿತಿ ಸಂಪನ್ಮೂಲ ವ್ಯಕ್ತಿಗಳಾದ ಮಮತಾ ಮತ್ತು ಸರೋಜಮ್ಮ ತಂಡದಿಂದ ನೃತ್ಯ ಪ್ರದರ್ಶನ ನಡೆಯಿತು. ಎನ್ಆರ್ಎಲ್ಎಂ ಸಂಘದ ಉತ್ಪನ್ನಗಳ ಮಾರಾಟ ಮಳಿಗೆ ತೆರೆಯಲಾಗಿತ್ತು. Chhaya Ramesh, C T V news, Sidlaghatta.